ಮಾರ್ಚ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದು. ಇವತ್ತಿನ ಟೊಮೆಟೊ ಬೆಲೆ ಬಗ್ಗೆ ತಿಳ್ಸಕ್ಕೆ ನಮ್ಮ ಜೊತೆ ಇದ್ದಾರೆ ಕೆ ಎನ್ ಪ್ರಕಾಶ್ ಅವರು. ಅಣ್ಣ, ಇವತ್ತು ಯಾವ ಯಾವ ಟೊಮೆಟೊ ಏನೇನ್ ರೇಟ್ ಹೋಗಿದೆ ಅಂತ ಸ್ವಲ್ಪ ತಿಳಿಸ್ಕೊಡಿ ಅಣ್ಣ.
ಇವತ್ತು ನಾಟಿ ಮೀಡಿಯಂ ಜ್ಯೂಸ್ ಕಾಗ ಟೊಮೆಟೊ ಎಲ್ಲ ಐವತ್ತು, ಐವತ್ತೈದು, ಅರವತ್ತು ರೂಪಾಯಿ ಆಗಿದೆ. ಸ್ವಲ್ಪ ಸುಮಾರಾಗಿರೋದು ಎಪ್ಪತ್ತರಿಂದ ಎಂಬತ್ತು, ನೂರು ರೂಪಾಯಿ ಒಳಗಡೆ ಆಗಿದೆ. ಸ್ವಲ್ಪ ಚೆನ್ನಾಗಿರೋದು, ಫೈನ್ ಕ್ವಾಲಿಟಿ ಇರೋದು ನೂರಿಂದ ನೂರ ಅರವತ್ತು ರೂಪಾಯಿ ನಾಟಿ ಆಗಿದೆ.
ಐವತ್ತೈದು, ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಅರವತ್ತೈದು, ಅರವತ್ತೈದು.
ಸೀಡ್ಸ್ ಬಂದು ಎಪ್ಪತ್ತು ರೂಪಾಯಿ ಜ್ಯೂಸ್ ಆಗಿದೆ. ಅದ್ರ ಮೇಲೆ ಒಂದು ನೂರ ಇಪ್ಪತ್ತು, ನೂರ ಮೂವತ್ತು ಸೆಕೆಂಡ್ ಮಾಲ್ ಆಗಿದೆ. ಒಂದು ನೂರ ಮೂವತ್ತರಿಂದ ಇನ್ನೂರ ಹತ್ತು ರೂಪಾಯಿವರೆಗೂ ಫೈನ್ ಕ್ವಾಲಿಟಿ ಆಗಿದೆ.
ಇನ್ನೂರ ಇನ್ನೂರು ರೂಪಾಯಿ, ದೋಸೆ ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಐದು, ಇನ್ನೂರ ಐದು, ಇನ್ನೂರ ಐದು ರೂಪಾಯಿ, ಇನ್ನೂರ ಆರು, ಇನ್ನೂರ ಹತ್ತು.
ಇದು ಪೊಸಿಷನ್ ಯಾಕೆ ಹಿಂಗ್ ಆಗ್ತಾ ಇದೆ ಅಂತಂದ್ರೆ, ಹೊರಗಡೆ ಬಿಸಿಲು ಜಾಸ್ತಿ ಇರೋದ್ರಿಂದ ಮಾರಾಟ ತುಂಬಾ ಕಡಿಮೆ ಇದೆ. ಇಲ್ಲಿಂದ ತಗೊಂಡು ಹೋಗಂತ ಗಾಡಿ ಅರ್ಧ ಗಾಡಿ, ಮುಕ್ಕಾಲ್ ಗಾಡಿ ಸೇಲ್ ಆಗತ್ತೆ, ಉಳಿದಿದ್ದು ಹಂಗೆ ಇದ್ದೋಗ್ತಾ ಇದೆ. ಬೆಳಗ್ಗೆ ಎಂಟು ಗಂಟೆವರೆಗೂ ಸೇಲ್ ಆಗತ್ತೆ, ಆಮೇಲೆ ಸೇಲ್ ಆಗೋದಿಲ್ಲ. ಕಾರಣ ಏನಂದ್ರೆ, ಯಥೇಚ್ಛ ಬಿಸಿಲಿರೋದ್ರಿಂದ ಗಿರಾಕಿನೂ ಬರ್ತಾ ಇಲ್ಲ, ತಗೊಂಡು ಹೋಗಕ್ ಆಗ್ತಾ ಇಲ್ಲ. ಹಂಗಾಗಿ ಇದು ಸ್ವಲ್ಪ ದಿವಸ ಇದೇ ತರ ಮುಂದುವರಿತೈತೆ. ಒಂದು ಹಬ್ಬದ ಹಿಂದೆ ಮುಂದೆ ಸ್ವಲ್ಪ ಚೇತರಿಸ್ಕೊಳಂತ ಎಲ್ಲಾ ಸಾಧ್ಯತೆಗಳು ಇದೆ ಅಂತ ಮಾಹಿತಿ ಕೊಡೋದಕ್ಕೆ ಇಷ್ಟಪಡ್ತೀನಿ.